ಮ್ಯಾಗ ಎತ್ತರ ಜೆಂಡೆಗಳ ಜೆಂಡೆಗಳ ಮ್ಯಾಗ ಎತ್ತಿಡ್ರಿ. ಜೆಂಡೆ ಎತ್ತಲ್ರಿ, ಮ್ಯಾಗ ಮ್ಯಾಗ ಎತ್ತರಿ ಅವು. ಏ ನಾ ಮ್ಯಾಗ ಎತ್ತರಿ ಜೆಂಡೆ. ಸರ ಜರಿತವ್ರೆ ಕಾಲ.
ಕೆಳಗ್ ಬರ್ರಿ, ನಮ್ದು ವಿಡಿಯೋ ಆಗಲ್ಲ.
ಕಾರ್ಯಕರ್ತರು ಈ ಕಡೆ ಮುಂದ್ಗಡೆ ಬರ್ಬೇಕು. ಇಲ್ಲಿ ಕಾರ್ಯಾಲಯ ಮುಂದಿದ್ದಾರೆ ಎಲ್ಲ ಕಾರ್ಯಕರ್ತರ ಕಡೆ ಬರ್ರಿ, ಎಲ್ಲ ಭಾಗವಹಿಸ್ರಿ ಈ ಕಡೆ. ರ್ಯಾಲಿ ಮುಂದ್ ಬರ್ರಿ ಎಲ್ಲಾರ, ಬರ್ರಿ ಎಲ್ಲಾರು ಬರ್ರಿ. ಕಾರ್ಯಾಲಯ ಒಳಗಡೆ ಇದ್ದವ್ರು ಎಲ್ಲರೂ ಅಣ್ಣ ಬರ್ರಿ, ಈ ಕಡೆ ಬರ್ರಿ.
ಜೆಂಡೆ ಮ್ಯಾಗ ಎತ್ತರಿ, ಮ್ಯಾಗ ಎತ್ತರಿ. ಅವ್ ಸುಳ್ಳು ಮಾಡಿ ಹಿಡಿದ್ರಿ ಏನ?
ಎಲ್ಲರೂ ಕೂಡ ನಾಮಿನೇಷನ್ ಮಾಡ್ಕೊಂಡು ಬರ್ರಿ
ಮ್ಯಾಗ ಎತ್ತರಿ.
ಅಣ್ಣ, ಬರ್ರಿ ಬರ್ರಿ, ಮುಂದ್ ಬರ್ರಿ ಎಲ್ಲರೂ. ಕಾರ್ಯಾಲಯ ಮುಂದಿದ್ದವ್ರು ಬರ್ರಿ. ಕಾಕಾರ, ಇಲ್ಲಿ ಕಾರ್ಯಾಲಯ ಆಫೀಸ್ ಮುಂದಿದ್ದವ್ರು ಎಲ್ಲ ಕಾರ್ಯಕರ್ತರು ಬರ್ರಿ, ಈ ಕಡೆ ಮುಂದ್ ಬರ್ರಿ, ಬರ್ರಿ ಹಂಗೆ. ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ. ಕಾರ್ಯಾಲಯ ಮುಂದಿದ್ದವ್ರು ಹಂಗೆ ಮುಂದ್ ಬರ್ಬೇಕು ಆ ಕಡೆ. ಅಮಿತ.
ಈ ಕಾರ್ಯಾಲಯ ಮುಂದೆ ನಿಂತಂತ ಎಲ್ಲ ಜನ ಮುಂದೆ ಬರ್ಬೇಕು. ಮುಂದೆ ಲೈನ್ದಾಗ ಬರ್ರಿ, ಲೈನ್ದಾಗ ಬರ್ರಿ. ಕಾರ್ಯಾಲಯದ ಮುಂದೆ ನಿಂತ ಜನ ಮುಂದೆ ಲೈನ್ದಾಗ ಬರ್ರಿ, ಲೈನ್ದಾಗ ಬರ್ಬೇಕು ದಯವಿಟ್ಟು.
ಭಾರತ್ ಮಾತಾ ಕಿ.
ಭಾರತೀಯ ಜನತಾ ಪಕ್ಷಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ.
ಸಾಗ್ಲಿ, ಮುಂದೆ ಸಾಗ್ಲಿ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ.
ನರೇಂದ್ರ ಮೋದಿ ಅವರಿಗೆ, ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರವರಿಗೆ.
ಜಿಂದಾಬಾದ್ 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 ಜಿಂದಾಬಾದ್. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ ಸನ್ಮಾನ್ಯ ಶ್ರೀ
ಮುಂದೆ ಹೋಗತ್ತೇಳು ಹೇಳು ಒಬ್ರು ಯಾರೇ.
ಈ ವಾಹನದಲ್ಲಿ
ಸೋಮಗೌಡ ಪಾಟೀಲ್ ಶಾಸಕರು ವೇದಿಕೆ ಮೇಲೆ ಬರಬೇಕು.
ಎಲ್ಲ ಜೆಡಿಎಸ್ ಮಾಜಿ ಶಾಸಕರು, ಬಿಜೆಪಿ ಮಾಜಿ ಶಾಸಕರು ಈ ವಾಹನದಲ್ಲಿ ಬರಬೇಕೆಂದು ವಿನಂತಿ ಮಾಡಿಕೊಳ್ತೇನೆ.
ಇಲ್ಲಾಂದ್ರೆ ಇಷ್ಟು ತೋರಿಸ್ತೀವಿ ಮತ್ತೆ ನಿಮಗೆ.
ಭಾರತೀಯ ಜನತಾ ಪಕ್ಷಕ್ಕೆ. ಆಗಲಿ ಅಯ್ಯೋ, ಮುಂದೆ ಸಾಗಲಿ, ಮುಂದೆ ಸಾಗಲಿ. ಮುಂದೆ ಸಾಗಲಿ. ನಮ್ಮ ಎಲ್ಲ ಕಲಾ ತಂಡ, ನಮ್ಮ ಅಡಿಗೆ ಮೇಳ ಮುಂದೆ ಮುಂದೆ ಸಾಗಲಿ. ಸಾವಿರಾರು ಸಂಖ್ಯೆಯೊಳಗೆ ಆಗಮಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ, ಜೆಡಿಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ.
ಮೋದಿ ವಾಜಪೇಯಿ ಅಂತ ಹೇಳಿ ಎಷ್ಟು ಜನ ಇವತ್ತು ಜನ ನೋಡಿದ್ರು ನೋಡ್ರಿ. ಎಲ್ಲಿ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಚೌಕ್ನಿಂದ ಮೆರವಣಿಗೆ ಬಸವೇಶ್ವರ ಸರ್ಕಲ್ಗೆ ಹತ್ತಿತ್ತು ನೋಡ್ರಿ. ಯಾರೂ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಪೆಂಡಾಲ್ ಇಟ್ಟೇ ಯಾಕೆ ಹೊಡೆದಿರಿ ಸಾಹೇಬ್ರ ಅವ್ರಿಗೆ ಕೇಳಿದ್ ಏನಪ್ಪ ಮಂದಿ ಕಡಿಮೆ ಬಂದ್ರೆ ಅಸಹ್ಯ ಆಗಬಾರ್ದು. ನಾವು ಬಂದೀವಂದ್ರೆ ಮುಗೀತ್ರಿ ಅದು. ಏನೋ ಆತಾರಲ್ಲ ಅದು, ಯಾರೋ ಬರುತ್ತಾರೆ ಇದು. ನಾವು ಬಂದ ಮ್ಯಾಗ ನಮ್ಮದೇ ಹವಾ, ಮೋದಿ ಹವಾ. ಅದಕ್ಕೆ ಎಲ್ಲ ಕಡೆ ಕಾರ್ಯಕರ್ತರು ಏನೇ ನಿಮ್ಮ ಅಸಮಾಧಾನ ಏನೇ ಇದ್ದರು ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಜಾಗೃತಿಯಿಂದ ಓಡಾಡ್ರಿ. ಬಿಸಿಲು ಭಾಳ ಐತಿ. ಮುಂಜಾನೆ ಒಂದು ಎರಡು ತಾಸು, ಸಂಜೆ ಮುಂದೆ ಒಂದು ಎರಡು ತಾಸು ಅಡ್ಡಾಡ್ರಿ, ಓಣ್ಯಾಗ ಕೆಲಸ ಮಾಡಿರಿ. ನನಗೆ ಗ್ಯಾರಂಟಿ ಐತಿ, ರಮೇಶ್ ಜಿಗಜಿಣಗಿ ಎರಡು ಲಕ್ಷಕ್ಕಿಂತ ಹೆಚ್ಚು ಮತದಿಂದ ಓಟ್ ಆರಿಸಿ ಬರ್ತಾರೆ. ನಮ್ಮಲ್ಲಿ ಆರು ಎಮ್ ಎಲ್ ಎ ಅದಾವು. ನಾವು ಭಾಳ ಭಾರಿ ಇದೀವಿ, ನಾವು ಒಬ್ರಕ್ಕಿಂತ ಒಬ್ರು ದಮ್ ಅದೀವಿ, ದಪ್ಪ ಅದೀವಿ ಅಂದ್ರೆ ಏನು ನಡೀದಿಲ್ಲ. ಹಾಂ, ನಾವು ಒಂದೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ ಮಗ ನಾ ತೊಂಬತ್ತೊಂಬತ್ತರಾಗ. ಒಮ್ಮೆ ಎರಡೇ ಎಮ್ ಎಲ್ ಇದ್ದಾಗ ಎಂ ಪಿ ಆಗಿನ. ಅವಾಗೇನು ಬಿ ಜೆ ಪಿ ಇರ್ತಿದ್ವು ಅವಾಗ ಎಮ್ ಎಲ್ ಎಗಳು. ಒಮ್ಮೆ ಒಂದು, ಒಮ್ಮೆ ಎರಡು ಎಂ ಪಿ ಅವಾಗ ಆಗಿನ. ಈಗಲೂ ಎರಡು ಅದೀವಿ. ರಾಜುಗೌಡಪ್ಪ ನಾನು ಜೆ ಡಿ ಎಸ್ನಿಂದ, ನಾನು ಬಿ ಜೆ ಪಿಯಿಂದ ಅದೀವಿ. ಉಳ್ಕಿದ ನಮ್ಮ ಅನೇಕ ಮಾಜಿ ಶಾಸಕರು ಒಳ್ಳೆಯವರು, ಒಳ್ಳೆ ಕೆಲಸ ಮಾಡಿದ್ರು. ಏನು ಹಿಂಗೆ ಒಮ್ಮೊಮ್ಮೆ ಜನ ಏನು ಯಾವಾಗ ಬೇಕಾದಾಗ ಯಾರನ್ನ ಬೇಕಾದಂಗೆ ಲಗ ಹೊಡೆಸ್ತಾರೆ. ಅವರಿಗೂ ಬೇರೆ ಚೇಂಜ್ ಮಾಡ್ಬೇಕಂತ ಇರ್ತದೆ. ಪಾಪ ಒಳ್ಳೆ ಕೆಲಸ ಮಾಡಿದ್ರು ಒಮ್ಮೊಮ್ಮೆ ಯಾವುದಾದ್ರು ಕಾರಣದಿಂದ ಸೋಲ್ತಾರೆ. ಸೋ ಸೋತಾರಂದ್ರೆ ಅವ್ರದ್ದೇನು ಪ್ರಭಾವ ಕಡಿಮೆ ಇರೋದಿಲ್ಲ. ಅವರು ಹೋರಾಟ ಮಾಡಲಿ. ಅಷ್ಟು ಇಷ್ಟು ಇವತ್ತಿನ ಸಭೆ ಒಂದು ಸಂದೇಶ ಅಂದ್ರೆ ತಿಳ್ಕೊರಿ. ನಾನು ಹಿಂದೆ ಮುಂದೆ ಅವ್ರಿಗೆ ಹೇಳ್ಯಾನ್ರಿ ಗೌಡ್ರು ಹಿಂಗೆ ಮಾಡ್ಲಕತ್ತಾರ, ಒಳಗೆ ಯಾವ ಹಲ್ಕಟ್ಗಿರಿನೂ ನಾವು ಮಾಡೋದಿಲ್ಲ. ಏನಿದ್ರು ಮುಂದೆ ಹೇಳ್ತೀನಿ, ಒದರ್ತೀನಿ, ಅದೇನು ಸತ್ತಿದ್ರು ಮಾತಾಡ್ತೀನಿ, ಯಾರಿಗೆ ಅಂಜುದೂ ಇಲ್ಲ. ನಾವು ಎರಡು ಲಕ್ಷ ಲೀಡ್ಲೆ ಬರ್ತೀವಿ, ದಮ್ ಇದ್ರೆ ನೀ ಪಕ್ಷೇತರ ನಿಂದ್ರು ತಯಾರಾಗಿನ ಬಾರಪ್ಪ, ದಮ್ ಇದ್ರೆ ನೀನು ನಿಂದ್ರಲಕ್ ಬಾ. ಪ್ರತಿ ಎಲೆಕ್ಷನ್ ಬಂದ್ರೆ ಶಿವಾನಂದ ಪಾಟೀಲ್ ಒಂದು ಚಟ ಬಿದ್ದೆ. ನಾ ಬಿಜಾಪುರಕ್ಕೆ ನಿಂದಿರ್ತೀನಿ, ಬಬಲೇಶ್ವರಕ್ಕೆ ನಿಂದಿರ್ತೀನಿ, ಮುದ್ದೆ ಬೆಳಕು ನಿಂದಿರ್ತೀನಿ, ನಿನಗೇನು ಪೇಮೆಂಟ್ ಕೊಡೋದಿಲ್ಲ ಬಾ. ನಾ ಹೇಳಿನ ಎರಡು ಸಾವಿರ ಹದಿನೆಂಟರಾಗ ಯಾ ಮೊನ್ನೆ ಎಲೆಕ್ಷನ್ದಾಗ ಹೇಳಿನ ಅವನಿಗೆ, ನಿಂತು ಬಿಡು ಮಾರ, ಯಾರ್ಯಾರ್ದು ತಿಂಡಿ ಐತಿ ಬಿಜಾಪುರ್ನಾಗ, ನಾ ನಿಂತು ಬಿಡ್ರಿ ಅಂತ ಹೇಳೇನಿ.
ನಿಂದ್ರದು ಇಲ್ಲ ನಮಗೆ. ಇಲ್ರಿ ಅವ್ನು ಬಂದು ನಿಂತ್ರೆ ನಿಂದ್ರಲು ಮಾರಾಯ, ನಾವು ಕುಲ್ಲಾರೆ ಆಗ್ತದೆ. ಈಗ ಜಿಗ್ಜಿನವ್ರು ಕೇಳಿದ ಹಿಂಗೆ ಡಿಲಿಮಿಟೇಷನ್ ಆಗೋದೈತಿ ಲೋಕಸಭಾ ವಿಧಾನಸಭಾ. ಆಯ್ತು ಬಾರಪ್ಪ, ಅವಾಗ ಎಂ ಪಿಗೆ ನಾನು ಬರ್ತೀನಿ, ನೀನು ಬಾ. ಏನು ಕೆಲಸ ಮಾಡಿ ಆ ತಿನ್ನೋದು ಬಿಟ್ರೆ ಏನು ಕೆಲಸ ಮಾಡ್ರಿ? ನಾ ಬಿಜಾಪುರ್ನಾಗ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಕಟ್ತೀನಿ, ಯಾವ ಸಿದ್ದೇಶ್ವರ ಗುಡಿಯು ನೀವು ನಿಮ್ಮ ಮನೆ ಕಟ್ಕೊಂಡ್ರಿ. ನನಗೇನು ಹೇಳ್ತಾರೋ? ನಾ ಹಾಸ್ಪಿಟ್ಲ್ ಕಟ್ಟೀನಿ, ನಾ ದೊಡ್ಡ ದೊಡ್ಡ ಸ್ಕೂಲ್ ಕಾಲೇಜ್ ಕಟ್ಟೀನಿ, ಗೋಶಾಲೆ ತೆಗೆದೀನಿ. ಮಾಡ್ರಪ್ಪ ನೀವು ಯಾರ್ಯಾರ್ದು ಭಾಳ ದಿಮಾಕ್ ಮಾಡ್ತಿರಲ್ಲ. ಬರೀ ಈ ಸಲ ಲೋಕಸಭಾ ಜನರಲ್ ಆಯ್ತಂದ್ರೆ ನಾನೇ ನಿಂದಿರ್ತೀನಿ ಬಾ. ಈಗ ಅಂಜಿಕೆಗೆ ಪಂಜಿಕೆಗೆ ನೀ ಎಲ್ಲರೇ ಮಂತ್ರಿ ಅದಿ ಅಂತ ಹೇಳಿ ನಮ್ಮ ಸಕ್ಕರೆ ಫ್ಯಾಕ್ಟ್ರಿ ನೋಟಿಸ್ ಕೊಡೋದು, ನೀ ಹತ್ತು ನೋಟಿಸ್ ಕೊಡು ಕೋರ್ಟ್ನಾಗ, ನಿನ್ನ ಚೀಬಾರಿ ಹಾಕ್ಸಿ ಬಿಡ್ತೀನಿ ನಿನ್ನೆ. ನೀನು ಹಾಕ್ಯಾರಿಲ್ಲ ಹೈಕೋರ್ಟ್ನಾಗ. ಯಾವ್ದಕ್ಕಪ್ಪ ನಿಮ್ದೇನು ತಗಲಕ್ಕೆ ದರ್ಬಾರ ಮಗಲ್ನ ದರ್ಬಾರ ತಿಳ್ಕೊಂಡ್ರೆ ಬೈದಾರ ನೀನೆ ಕೋರ್ಟ್ನಾಗ. ಯಾರೂ ಅಂಜಬೇಡ್ರಿ, ಯಾರು ಆ ಪಾರ್ಟಿ ಮಾ ಪಾರ್ಟಿ ಮಾಡ್ತೀನಿ ಅಂತ ಯಾರು ಫೋನ್ ಮಾಡಿದ್ರೆ ಡೈರೆಕ್ಟ್ ನಮಗೆ ಹೇಳ್ರಿ. ಇಲ್ಲಂದ್ರೆ ನಾವು ಈ ಸಲ ನರೇಂದ್ರ ಮೋದಿ ಅವ್ರನ್ನ ಬಿಜಾಪುರನಿಂದ ರಮೇಶ್ ಜಿಗಜಿಣಗಿಯವ್ರ ಮೋತಿ ನೋಡಿ ಅಲ್ಲ, ನನ್ನ ಮೋತಿ ನೋಡಿ ಅಲ್ಲ, ನಮ್ಮ ದೇಶದ ಸಲುವಾಗಿ ನಾವು ನರೇಂದ್ರ ಮೋದಿ ಅವ್ರನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕಾಗಿದ್ದು ನಮ್ಮ ಕರ್ತವ್ಯ ಅದ. ಇವತ್ತಿನಿಂದ ಯಾರೂ ಮನ್ಯಾಗ ಕುಂಡ್ರಬ್ಯಾಡ್ರಿ. ಎಲ್ಲರೂ ಎಷ್ಟು ನಾ ಕಾರ್ಯಕರ್ತನು ಅಲ್ಲಿಂದ ನೋಡ್ಕೋತ ಬಂದೆ, ಹಾಗೆ ಎಲ್ಲ ಕಡೆ ನನ್ನ ಕಣ್ಣು ಇರ್ತದ. ಇದ್ರೊಳಗೆ ಎಷ್ಟು ಮಾಡೋರು ಅದಾರ, ಎಷ್ಟು ಕತ್ರಿ ತೊಗೊಂಡು ಬಂದಾರ ಎಲ್ಲ ಗುರ್ತೈತೆ ನನಗೆ. ಹಾಂ, ಅವ್ರಲ್ಲಿ ಇನ್ನು ಇಪ್ಪತ್ತು ವರ್ಷ ನಂದು ಯಾರೂ ಏನು ಕಿಸಿದಾಗೋದಿಲ್ಲ. ನನ್ನ ಭವಿಷ್ಯದ ಪ್ರಕಾರ ಎರಡು ನೂರ ನಲ್ವತ್ತಕ್ಕೆ ನಂದು ಎಂಡ್ ಇದೆ, ಮುಂದೆ ರಾಷ್ಟ್ರಧ್ವಜ ಹಾಕೊಂಡು ಮ್ಯಾಗ ಹೋಗ್ತೀನಿ ಅಂತೇಳಿ ಇಟ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅಲ್ಲಿಂದ ಈ ಬಂಜಾರ ಸಮಾಜದ್ದು ಅಪಪ್ರಚಾರ ಮಾಡ್ಲಕತ್ತಾರ ಕಾಂಗ್ರೆಸ್ನವರು. ಎಂ ಪಿಗೆ ಬಂಜಾರ ಸಮಾಜದವ್ರಿಗೆ ಎಷ್ಟು ಕೊಟ್ಟಾರಪ್ಪ ಇಲ್ಲಿ ಕರ್ನಾಟಕದಾಗ? ಒಂದರ ಕೊಟ್ಟಾರೇನು? ಒಂದು ಇಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ, ಮುಂದಿನ ಸಲ ಎಮ್ ಎಲ್ ಎ ಒಂದು ಗ್ಯಾರಂಟಿ ಬಿಜಾಪುರನಾಗ ನಾವು ಲಂಬಾಣಿ ಸಮಾಜ ಕೊಡ್ತೀವಿ ಅಂತ ನಾ ಗ್ಯಾರಂಟಿ ಕೊಡ್ತೇನೆ. ಆದ್ರೆ ಬಂಜಾರ ಬೂತ್ಗಳೊಳಗೆ ಸೆವೆಂಟಿ ಪರ್ಸೆಂಟ್ ಆಗಿರಬೇಕು, ಷರತ್ತಿಗೊಳಪಟ್ಟು. ಹಾ, ಯಾಕಂದ್ರೆ ಮೀಸಲಾತಿ ಈಗ ಎರಡ್ನೂರ ತೊಂಬತ್ತಾಗೋದು ಎಮ್ ಎಲ್ ಎ, ಅಲ್ಲಿಂದ ಎಂ ಪಿ ಎಂಟುನೂರು ಆಗೋದು, ಮೂರು ಎಂ ಪಿ ಆಗ್ತಾವೆ, ಒಂದು ಜನರಲ್ ಆಗ್ತದೆ, ಒಂದು ಎಸ್ ಸಿ ಆಗ್ತದೆ, ಒಂದು ಲೇಡೀಸ್ ಆಗ್ತದೆ. ಜನರಲ್ಗೆ ನಾನು ನಿಂದ್ರ ಬಂದೀನಿ, ಯಾವ ಗಂಡಸದಾನ ಬಂದು ನಿಂದ್ರಲ್ಲ ಅವ. ಅಲ್ಲಿಂದ ಎಸ್ ಸಿ ಬಿಜಾಪುರದಾಗ ಎರಡು ಆದವು ತಿಳ್ಕೊರಿ, ಒಂದು ಬಂಜಾರ, ಒಂದು ಮೂಲ ಅಸ್ಪೃಶ್ಯರಿಗೆ ಗ್ಯಾರಂಟಿ. ಇದು ಮೋದಿ ಗ್ಯಾರಂಟಿ, ಇದು ನನ್ನ ಗ್ಯಾರಂಟಿ.
ಧನ್ಯವಾದಗಳು ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಈಗ.